ಇದನ್ಬಿಟ್ಟು ಇಪ್ಪತ್ನಾಲ್ಕು ಅವರು darshan ಅವ್ರ ಬಗ್ಗೆ ಹೆಸರು ಹೋಗ್ಬೇಡ. ಮೈಲೇಜ್ಗೆ ಮೊನ್ನೆ ಯಾವುದೋ ಲವ್ ಏನಂತೆ, ಹಾಂ Love ready ಲೈ ಆಡೋ ಐದನೇ ಕ್ಲಾಸ್ ಹುಡುಗನ್ನ ಆ ವಿಡಿಯೋ ನೋಡ್ತಾರೆ ಗೊತ್ತಾಗುತ್ತೆ ಗಿಮಿಕ್ ಇದು ಅಂದ್ಬಿಟ್ಟು.
Love Reddy love Reddy cinema.
ಆಯಿತಾ? ಲವ್ ರೆಡಿ ಹಾಂ ಅದು ಕುಂತಿರೋದು ನೀನು ಕುಂತಿದ್ಯಾ, ಅದು ನೀನು ಪ್ರೊಡ್ಯೂಸರು ಹೀರೋ ನಿಮ್ಗೆ ಹೋಗ್ತಿದ್ರೆ ಫಿಲಮ್ ಚೆನ್ನಾಗಿ ಮಾಡಿರಿ, ಓಡ್ತೈತೆ ಕನ್ನಡ ಜನ ಎತ್ಕೊಂಡೋಗಿ. ಅಲ್ಲೋ darshan ಅವ್ರ ಹೆಸ್ರು ಎತ್ಕೊಂಡು ಆ ಪ್ರಮೋಷನ್ ಬಳಸ್ಕೊಬೇಕಣ್ಣ ಮಾನ್ಗೆಟ್ಟವ್ರು ನೀವು. ಅವ್ರು ಯಾರು ಅವರು ಪ ಪ್ರಮೋಷನ್ ಮಾಡ್ದ ಅವ್ನು ಪ್ರೊಡ್ಯೂಸರ್ ಅವನು ಹೊತ್ತು ಆ್ಯಕ್ಟಿಂಗ್ ಮಾಡ್ತಾವನೆ. ರೇ ಕನ್ನಡಿಗರು ಕಿವಿಗೆ ಹೂವು ಇಕ್ಕೊಂಡಿಲ್ಲ, ಎಲ್ಲ ನೋಡ್ತಾ ಇರ್ತಾರೆ. ನೀನು ಅಲ್ಲಿ ಕುಂತ್ಕೊಂಡು ಅವನ ಪ್ರೊಡ್ಯೂಸರ್ ಎದ್ದೋದ್ನಂತೆ, ಅಲ್ಲಿ ಹುಡು ಹೀರೋ ಹೀರೋನ್ ಮಾತಾಡಿಸ್ತಾ ಇದೆಯಾ. ಲೇ ಐದನೇ ಕ್ಲಾಸ್ ಹುಡುಗನ ಕುಡ್ಸ್ಕೊಂಡು ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಿಕ ಮಾಡ್ತಾ ಇದೆಯಾ. ಕರ್ನಾಟಕ ಜನ ಏನು ಹೂವು ಇಕ್ಕೊಂಡ್ರು ಏನೋ ಡ್ರಾ ಮಾಡ್ತೀವ? ಹಾಂ, ನೀನು ಲಾಯರ್ ಅಂತ ಹೋಗಿ ಆ್ಯಂಕರ್ ಜಾಗದಲ್ಲಿ ಕುಂತಿದ್ಯಾ. ಅವ್ನು ನಾಚಿಕೆ ಮನ ಮರದಿರಬೇಕು, ಒಂದು ಘನತೆ ಗೌರವ ಇರ್ತೈತೆ. ಲಾಯರ್ ಮಾ ಎಸ್ ಮಾತಾಡ್ಬೇಡ. ನಮ್ಮ ಅಣ್ಣವ್ರು ಅಡ್ವೊಕೇಟ್, ನಮ್ಮ ಅಣ್ಣವ್ರು ಇದ್ದಾರೆ ಲಾಯರ್ ರಘು ಅಂದ್ಬಿಟ್ಟು ಅಡ್ವೊಕೇಟ್, ಯಲಹಂಕದಲ್ಲಿ ಕೇಳಿದ್ರೆ ಗೊತ್ತಾಗುತ್ತೆ. ಹಾಂ, ಜಿಮ್ಮು ಬೆಳಗ್ಗೆ ಏಳುವರೆ ಎಂಟು ಗಂಟೆ ಒಳಗೆ ಮನೆಗೆ ಬಿಡ್ತಾರೆ. ಬೆಳಗ್ಗೆ ಸಾಕಷ್ಟು ಕೇಸ್ ಇರುತ್ತೆ, ಬರೋದು ಸಂಜೆ ಆಗುತ್ತೆ. ನಮ್ಮ ಬ್ರದರ್ ಅಡ್ವೊಕೇಟ್ ಇವನು ಒಂದು ದಿವಸನೂ ಕತ್ತಿಗೆ ಬ್ಯಾಂಡ್ ಹಾಕೊಂಡು ಒಳಗಡೆ ಹೋಗಿದ್ದು ನಾವು ನೋಡೇ ಇಲ್ಲ. ಡೆಲ್ಲಿನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಕೊಟ್ಟಿದ್ದೀನಿ, ಸರಿ ಸ್ವಾಮಿ ನಿಂತ್ಕೋ ಎಲೆಕ್ಷನಲ್ಲಿ, ಎಷ್ಟು ಕೇಸ್ ಮಾಡಿ ಒದ್ ಒದ್ಲಾಡಿದ್ಯಾ? ಇಲ್ಲ. ಇನ್ನೊಂದು ಕೇಳ್ತೀನಿ, ಭ್ರಷ್ಟಾಚಾರ ನಡೀತಿದೆ ಅಂತ ಗೊತ್ತಲ್ಲ, ಭ್ರಷ್ಟಾಚಾರ ನಡೀತಿದೆ, ಎಲ್ಲ ಕಡೆ ನಡೀತಿದೆ. ಅದನ್ನು ಸೆರೆ ಹಿಡ್ದು ಸರ್ಕಾರದ ಗಮನಕ್ಕೆ ತೊಗೊಂಬಂದು ಶಿಕ್ಷೆ ಕೊಡು, ಅದು ಒಳ್ಳೆಯದು. ಸುಮ್ಮನೆ ಗಾಳಿನ ಗುಂಡಿಡ್ತಾ ಅವನ ಅಕ್ರಮ ಇವನ ಅಕ್ರಮ, ಅಲ್ಲಿ B B B M P B D A ಎಲ್ಲ ಹೇಳ್ತಾ ಇದ್ಯಾ. ಅದನ್ನು ಹೇಳ್ತಾ ಇದ್ದೆ ಹೊರತು ಅದನ್ನು ಗಣತಿಗೆ ತಗೊಂಡು ಅದನ್ನು ಪೂರ್ತಿ ಮುಗಿಸಿ ಅದಕ್ಕೆ ಶಿಕ್ಷೆ ಕೊಡಿಸು. ನಿನ್ನಂಥ ಜಗದೀಶ ಇಲ್ಲ ಅಂತ ನಾವು ನಾವು ಖುಷಿಯಾಗುತ್ತೆ. ಅದು ಬಿಟ್ಬಿಟ್ಟು ಸುಮ್ಮನೆ ಗಾಳಿನಲ್ಲಿ ಗುಂಡೊಡಿತಾರೆ, ಅವನ ಅಕ್ರಮ ಇವನ ಅಕ್ರಮ, ಅಲ್ಲಿ ಅವನ ಜುಪ್ಪಿಸ್ದ ಫೈವ್ ಸ್ಟಾರ್ ಹೋಟ್ಲು, ನನಗೆ ಎಸ್ಕಾಟ್ ಕೊಡ್ರಿ. ಅಲ್ಲ ಯೋ, ನೀನು ಒಂದು ಗ್ರಾಮ ಪಂಚಾಯತ್ನೂ ಗೆದ್ದೀನಿ, ಎಸ್ಕಾಟ್ ಕೊಡ್ಬೇಕೇನಯ್ಯ? ಅವ್ರು ಗೆದ್ದವ್ರಂದರೆ ಸಮಾಜಕ್ಕೆ ಅವ್ರು ಕೊಡುಗೆ ಕೊಟ್ಟು ಎಮ್ ಎಲ್ ಎ ಆಗಿ ದುಡ್ದವ್ರೆ ಮಾಡೋರೆ, ಮಿನಿಸ್ಟ್ರುಗಳು ಸಿ ಎಮ್ಗಳು ಈ ನಾಡು ನುಡಿಗೆ ದುಡ್ದವ್ರೆ, ಜನಗಳಿಗೆ ಏನೋ ಒಳ್ಳೇದು ಮಾಡಿದ್ಕೆ ಅವ್ರಿಗೆ ಎಸ್ಕಾಟ್ಗಳು ಕೊಡಬೇಕು. ನೀನು ಏನಯ್ಯ ಮಾಡಿದ್ಯಾ ನಿನಗೆ ಎಸ್ಕಾಟ್ ಕೊಡೋಕ್ಕೆ? ಹಾಂ, ಪೊಲೀಸ್ ಇಲಾಖೆ ಇಪ್ಪತ್ನಾಲ್ಕು ಅವರ್ ಕೆಲಸ ಮಾಡ್ತೈತೆ ನಮಗೆ, ಆಯಿತಾ? ನಾನು ಪೊಲೀಸವ್ರ ಬಗ್ಗೆ ಮಾತಾಡಿ ನನಗೇನು ಆಗಬೇಕಾಗಿಲ್ಲ, ಇಲ್ಲ ನಾನೇನೋ ನಂದೇನು ಕೇಸುಗಳು ಇಲ್ಲ. ಪೊಲೀಸವ್ರು ಅಂದರೆ ಇಪ್ಪತ್ನಾಲ್ಕು ಅವರ್ ಕೆಲಸ ಮಾಡ್ತಾರೆ ಎರಡು ಶಿಫ್ಟಲ್ಲಿ. ನೀನು ಒಂದು ವಾರ ಡೇ ನೈಟ್ ಎದ್ದೊಳ್ಬಿಡೋಕ್ಕಾಗಲ್ಲ ನಿನ್ನ ಕೈಯಲ್ಲಿ. ಪೊಲೀಸವ್ರ ಬಗ್ಗೆ ಮಾತಾಡ್ತೀಯ, ಹಾಂ, ಕಮಿಷ್ನರ್ ಬಗ್ಗೆ ಹಗಲು ರಾತ್ರಿ ಓದಿ I P S I A ಎಸ್ಗಳಾಗ್ಬಿಟ್ಟು ತನ್ನದೇ ಆದಂಥ ಕೊಡುಗೆಗಳನ್ನ ಈ ರಾಜ್ಯಕ್ಕೆ ಕೊಡ್ತಾರೆ I P S ಅಧಿಕಾರಿಗಳು. ಅವ್ರನ್ನ ಏನು ಹೇಳ್ತೀಯ ನೀನು, ಎ ಸಿ ರೂಮಲ್ಲಿ ಕುಂತ್ಕೊಂತೀಯ ಅಂದ್ಬಿಟ್ಟ. ಲೇ ಮಾತಾಡೋದು ಕರೆಕ್ಟಾಗಿ ಮಾತಾಡೋ. ಆ ಹುದ್ದೆನಲ್ಲಿ ಏನೇನು ಕೆಲಸ ಮಾಡಬೇಕು ಅವ್ರು ಅದನ್ನೇ ಮಾಡಬೇಕು. ಎ ಸಿ ರೂಮಲ್ಲಿ ಏನೋ ಅವ್ರು ಏನೋ ಸುಮ್ಮನೆ ಕುಂತಿರ್ತಾರೇನಾ? I A S I P sir ಗ್ರ್ಯಾಂಟ್ಗಳಿಗೆ ಯಾವ ಯಾವ ಥರ ಯೋಜನೆ ಮಾಡಬೇಕು ಪ್ರತಿಯೊಂದು ಅವ್ರ ಕೈಯಲ್ಲಿ ಇರ್ತದೆ. ಅದನ್ನ ಮಾಡೋಕ್ಕೆ ಅವ್ರಲ್ಲಿ ಕುಂತಿರ್ತಾರೆ. ಯಾರೋ ಓದಿಲ್ದವನಲ್ಲಿ ಹೋಗಿ ಕುಂತ್ಕೊಳಕ್ಕಾಗಲ್ಲ. ಪ್ರಪಂಚದಲ್ಲಿ ಯಾವನ ಸರಿ ನೀನು ಒಬ್ಬನೇ ಸಾಚ. ಇವೆಲ್ಲ ಬೇಡಮ್ಮ. ನೀನು darshan ಅವ್ರ ಹೆಸರೆತ್ತಕ್ಕೆ ಹೋಗ್ಬೇಡ, ನಾವು ನಿನ್ನ ಹೆಸರೆತ್ತಕ್ಕೆ ಹೋಗಲ್ಲ. ಅದು ಬಿಟ್ಬಿಟ್ಟು ಆ ಕುಡ್ಪಳ್ಳಿಗೆ ನೋಡಿದ್ರೆ ನಾಗರಾಜ್ ಕುಡ್ಪಳ್ಳಿಗೆ ಕತ್ ಮೇಲೆ ಕತ್ತಿಸ್ಕೆ ಹೋಗ್ಬಿಡ್ತಾನೆ ಅಂತೀಯ. ನಿನ್ಗಿಂತ ವಯಸ್ಸಲ್ಲಿ ದೊಡ್ಡವನು, ಒಂದು ಮಾತಿಗೆ ಲಗಾಮ ಮೇಲೆ ಇಡೀ ಕರ್ನಾಟಕ ನೋಡುತ್ತೆ. ಒಂದು ಮನುಷ್ಯ, ನಾನು ನಿನಗೆ ಏನಾದ್ರು ಬೈದು ಬಿಡ್ಬೋದು ಕೆಟ್ಟ ಮಾತು, ಅಣ್ಣನ ಸ್ಥಾನದಲ್ಲಿ ಇದೆಯಾ, ಆ ಏಜಲ್ಲಿ ಇದೆಯಾ, ನೀನು ಗೌರವ ಕೊಟ್ಟು ಮಾತಾಡ್ತಾ ಇದ್ದೀನಿ. ನಾಗರಾಜ್ ಕುಡ್ಪಳ್ಳಿ ನಿನ್ನ ಅಕ್ಕನ ಅಂತ ಇದೆಯಾ, ಅಣ್ಣ ಮಾತಾದು ಅವ್ರ ಮನೆಗೆ ಉಪ್ಪಿಟ್ಟು ತಿಂದೆ ಅಂತ ಉಗಿತವನೆ. ಅಯ್ಯೋ ನನಗೆ ನನಗೆ ಪಾಪ ನಾಗರಾಜ್ ಕುಡ್ಪಳ್ಳಿ ಒಳ್ಳೆ ವ್ಯಕ್ತಿ. ಆಯಿತು ಬಯ್ಯೆ, ನಿನ್ನ ಅಕ್ಕನ ಅಂತ ಹೇಳ್ತೀಯಲ್ಲ, ಎಲ್ಲಾರು ನಿನ್ನ ಅಕ್ಕನ ಅಕ್ಕನ ಅಂತೀಯಲ್ಲ, ನಿಮ್ಮ ಮನೆಗೆ ಅಕ್ಕ ಇಲ್ಲದೆ ಇರ್ಬೋದು, ಅಕ್ಕಂದು ಸ್ಥಾನ ನಿನಗಿನ್ನೂ ಗೊತ್ತಿಲ್ಲ, ಹೆಣ್ಮಕ್ಳ ಸ್ಥಾನ ನಿನ್ಗೆ ಗೊತ್ತಿಲ್ಲ. ದೇವಾನ್ ದೇವತೆಯಿಂದ ಭುವನೇಶ್ವರಿಂದ ಹಿಡ್ದು ನಿನ್ನ ಎತ್ತ ತಾಯಿವರೆಗೂ ಎಲ್ಲ ತಾಯಿನೇ. ನಿನ್ನ ತಾಯಿ ಇವಾಗ ನಿನ್ನ ತಾಯಿ ಇಲ್ಲ, ನಿನ್ಗೆ ಅದು ನೋವು ಇದೆ. ಆದರೆ ಇಂಥ ಮಾತುಗಳು ಮಾತಾಡಿದರೆ ನಿನ್ನ ತಾಯಿನೇ ಪಡ್ಕೆನಲ್ಲಿ ಹಾಕಿರೋರು ನಿನಗೆ. ಯಾಕೆ ಹೇಳ? ಅವ್ರಿಗೂ ಗೊತ್ತು, ಅವರು ಅಂತ ಹೆಂಗ್ಸಲ್ಲ ಪಡ್ಕೆ ತಗೊಂಡು ಹಾಕಿರೋರು. ಬೇರೆಯವ್ರಿಗೆಲ್ಲ ಅಕ್ಕ ಅನ್ಬೇಡ ಕಣೋ ಜಗದೀಶ ಅಂದ್ಬಿಟ್ಟು ಕಿವಿ ಹಿಂಡ್ಬಿಟ್ಟು ಎರಡು ಪಡ್ಕೆನಾಗ ಹಾಕಿರೋರು ನಿನಗೆ. ಬೇಡ ಜಗದೀಶ್, ಇಷ್ಟಕ್ಕೆ ನಿಲ್ಸ್ಕೊಂಬಿಡು, ನಿನ್ನ ಕೆಲಸ ನೀನೇನೋ ಅದು ನೋಡು, ನಮ್ಮ ಕೆಲಸ ನೋಡ್ತೀವಿ ನಾವು. darshan ಅವರು ಪರವಾಗಿ ನಾವು ನೀನು ಮಾತಾಡೋ ಮಾತು ನಾವು ಅವ್ರ ಪರವಾಗಿ ಇರ್ತೀವಿ. ಅವ್ರು ಒಳ್ಳೇದಾಗಲಿ, ಅವ್ರು ಆಚೆ ಬರಲಿ ಪರ್ಮನೆಂಟಾಗಿ ಕಾರ್ಯಕ್ಕೆ ಇದು ಅವ್ರದ್ದೇನೋ ಫಿಲಮ್ಗಳು ಮಾಡಲಿ, ಅವ್ರದ್ದು ನಾವು ಫಿಲಮ್ ನಾವು ಕಾಯ್ತಾ ಇದ್ದೀವಿ. ಅದು ಬಿಟ್ಟು ಸುಮ್ಮನೆ ನೀನು ತುಂಬ ಗಾಳಿನಲ್ಲಿ ಗುಂಡೋಡ್ಕೊಂಡು ನಮ್ದೆಲ್ಲ ಮಾತಾಡ್ಕೋಬೇಡ, ಜಾತಿಗಳ್ದು ಎತ್ತಕ್ಕೋಬೇಡ. ನೀನು ಎಷ್ಟೇ ಜಾತಿಗಳನ್ನ ಹೊಡೆದಾಕಕ್ಕೆ ಹೋದ್ರೂ, ನೀನು ಕೆಡುಕು ಮಾಡಿ ಜಾತಿ ಜಾತಿನಲ್ಲಿ ತಂದಿಕ್ಕಂಥ ಕೆಲಸ ಮಾಡೋನು, ನಾವು darshan ಅವ್ರನ್ನ ಬಿಟ್ಕೊಡಲ್ಲ. ನಾನು ತಿಗಳ್ರವನೇ, ಅವ್ರು ನಾಯ್ಡಿನಾಗಲಿ ನಾನು ಸಪೋರ್ಟ್ ಕೊಡ್ತೀನಿ. ನನ್ನ ಜೊತೆಗೆ ಅವ್ರೆ ಗೌಡ್ರುಗಳವ್ರೆ, ಎಲ್ಲ ಹಿಂದುಳಿದ ವರ್ಗವ್ರೆ, ಎಸ್ ಸಿ ಎಸ್ ಟಿ ಅವ್ರೆ, ಎಲ್ಲರೂ ಇಷ್ಟಪಡ್ತೀರಿ. ನೀನು ಯಾಕೆ ಅವ್ರನ್ನ ಜಾತಿ ಅಂದ್ಬಿಟ್ಟು ದೂರ ಮಾಡಕ್ಕೆ ನೋಡ್ತಾ ಇದ್ಯಾ? ನಿನಗಿಷ್ಟ ಇಲ್ಲ ನೋಡೋಕೆ ಹೋಗ್ಬೇಡ. ಏಳು ಕೋಟಿನಲ್ಲಿ ನೀನು ಒಬ್ನು, ನೀನು ಹೋಗ್ಬಿಟ್ರೆ ಇನ್ನು ಆರು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಇಷ್ಟು ಜನ ನೋಡೇ ನೋಡ್ತಾರೆ. ಯಾಕೆ ಬೇಕು ನಿನಗೆ ಇವೆಲ್ಲ ಜಗದೀಶ್? ಇವೆಲ್ಲ ಬೇಡಮ್ಮ, ನಿನ್ನ ಕೆಲಸ ಏನಾದ್ರು ನೋಡ್ಕೊ. ಒಂದೇ ಒಂದು ಏಡಿ ಕೈಗೆ ನೋಡಿ ಹೇಳ್ತಾ ಇದ್ದೀನಿ, ನಾನು ಇಷ್ಟು ನಿನ್ಗೆ ಟಕಾಫರ್ ಕೊಡ್ತಾ ಇದ್ದೀನಿ, ಸುಮ್ಮನೆ ಅಲ್ಲ. ನಾನು ತಿಗಳ್ರವನೇ ಕ್ಷತ್ರಿಯ. ಒಂದೇ ಒಂದು ಏಡಿ ಕೈಗೆ ಏಳು ಕಟ್ಟೆ ಹೊಡ್ಕೊಂಡು ಹೋದವ್ರು ನಾವು. ಕೇಳಿದ್ಕೆ, ಮನೆಯವ್ರು ಕೇಳಿದ್ಕೆ ಒಂದೇ ಒಂದು ಏಡಿ ಕೈಗೆ ಏಳು ಕೆರೆ ಹೊಡೆದೇ ಆ ಏಡಿಕೆ ಎತ್ಕೊಂಬಂದವ್ರು ನಾವು ತಿಗಳ್ರು, ಒಣ್ಣಿ ಕೂಡ ಕ್ಷತ್ರಿಯರು. ನೀನು ನಿನ್ನ ನೀನು ನನಗೆ ಆವಾಜ್ ಹಾಕಿದ ತಕ್ಷಣ ದಿಗ್ಲು ಬೀಳಕ್ಕೆ ನಾವೇನು ಕಮ್ಮಿ ಅಲ್ಲಮ್ಮ. ನಾನು ಇದೇ ಈ ನಾಡಲ್ಲಿ ನಾನು ಲೋಕಲ್ಲೇ, ನೀನು ಹೆಂಗೆ ಕೆಂಪೇಗೌಡ ವಂಶದ ಯಲಹಂಕ ನಾಡ ಪ್ರಪಂಚದಲ್ಲಿ ನಾವು ಲೋಕಲ್ಗಳೇ. ನಮಗೂ ಆ ತಾಕತ್ತೈತೆ, ಕೆಂಪೇಗೌಡರ ಆಶೀರ್ವಾದ ನಮಗಿದೆ. ಅವ್ರ ಜಯಂತ್ಯೋತ್ಸವಗಳು ಮಾಡಿದ್ದೀವಿ. ಅವ್ರನ್ನ ತೊಳೆದುಬಿಟ್ಟು ಅವ್ರಿಗೆ ನೀರು ಹಾಕಿ ತೊಳೆದು ಹಾರಗಳಾಕಿ ಚಿಕ್ಕ ವಯಸ್ಸಿಂದ ಅದನ್ನು ಮಾಡಿ ಆ ಸೇವೆ ಮಾಡ್ಕೊಂಡು ಬೆಳೆದಂಥವ್ರು ನಾವು. ಇವತ್ತು ದೇವ್ರು ನಮ್ಗೆ ಚೆನ್ನಾಗಿ ಇಟ್ಟವ್ರೆ. ನಾವು ನಾಡಪ್ರಭು ಕೆಂಪೇಗೌಡ ಆಶೀರ್ವಾದ ನಮಗಿದೆ. ನೀನು ಒಬ್ಬನೇ ಅಲ್ಲ, ನೀನೇನು ಲೀಸ್ಗೆ ಹಾಕೊಂಡಿಲ್ಲ ಕೆಂಪೇಗೌಡ್ರನ್ನ, ಗುತ್ತಿಗೆಗೆ ಹಾಕೊಂಡಿದ್ಯೇನೋ ನೀನು? ಮಾತೆತ್ರ ಹೇಳ್ತೀಯಲ್ಲ ನೀನು ಕೆಂಪೇಗೌಡ ವಂಶಸ್ಥರು ಅಂದ್ಬಿಟ್ಟು. ಹಂಗಂದ್ರೆ ಇಲ್ಲಿ ಮಿಗ್ದವ್ರು ಯಾರು ಇರಬಾರ್ದ ಇಲ್ಲಿ? ಯಾವ ರೀತಿ ಮಾತಾಡ್ತಾ ಇದ್ಯಾ? ಒಬ್ಬೇ ಒಬ್ಬ ಗೌಡ್ರನ್ನ ಬೆಳೆಯಕ್ಕೆ ಬಿಡ್ತಾ ಇದ್ಯಾ ನೀನು? ಎಲ್ಲ ಗೌಡ್ರುಗಳು ರಾಜಕೀಯದಲ್ಲಿ ಇರೋರು ಪ್ರತಿಯೊಬ್ರಿಗೂ ಬೈತೀಯ. ಯಾರ ನಿನ್ಗೆ ಒಳ್ಳೆಯವ್ರು ಲೇ? ಥು, ನಿನ್ನ ಬಗ್ಗೆ ಮಾತಾಡಿ ನನಗೆ ನನಗೆ ನಾಚಿಕೆ ಆಗುತ್ತೆ. ನೀನು ಬೇಡ, ನೀನು ಸವಾಸನೆ ಬೇಡ ಅನಿಸ್ತೈತೆ. ಥು, ಬಿಡಿ ಸರ್, ಎಷ್ಟು ಮಾತಾಡ್ರೆ ಏನು.